ಕಾಂಗ್ರೆಸ್ ಪಕ್ಷದ ರೈತ ವಿರೋಧಿ ಆಡಳಿತದ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸುತ್ತಾ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಪರ ಮತಯಾಚನೆ ಮಾಡಿದರು.
ಸುಮಾರು ಪಬ್ಲಿಕ್ ಶಾಲೆಗಳನ್ನ ಬೇಜಾನ್ ಕೊಟ್ಟವ್ರೆ ನಮ್ಮ ಮಂಡ್ಯ ಜಿಲ್ಲೆಗೆ. 750 ಕೋಟಿ ರೈತ ಸಾಲ ಮನ್ನಾ ಮಾಡವ್ರೆ. ಇದಕ್ಕಿಂತ ಬೇಕಾ? ಅವ್ರ ಕೊಡುಗೆ ಏನಿಲ್ಲ. ಅವರು ನಮ್ ಕರ್ನಾಟಕ ಆಮೇಲೆ ಹೇಳ್ತಾರಲ್ಲ, ಆಮೇಲೆ ಹೇಳ್ತಾರೆ ಬೇರೆ ಬೇರೆ ಜಿಲ್ಲೆಲಿ ಬೇರೆ ಬೇರೆಯವರು ಎಲ್ಲಿಂದ ಬಂದು ನಿಂತ್ಕೋತಾರೆ, ವಯನಾಡ್ಗೆ, ಬಳ್ಳಾರಿಗೆ, ಎಲ್ಲೆಲ್ಲ ಹೋಗಿ ನಿಂತ್ಕೋತಾರಲ್ಲ. ಇವನು ಕರ್ನಾಟಕದ ಮಣ್ಣಿನ ಮಗ, ಯಾವುದೇ ಜಿಲ್ಲೆಲಾದ್ರು ನಿಂತ್ಕೊ ತಾಕತ್ತು ಅವ್ರಿಗದೆ. ಮೊದ್ಲು ನಾವು ಕನ್ನಡಿಗರು, ಅದನ್ನ ನಾವು ಪ್ರೋತ್ಸಾಹಿಸ್ಬೇಕು. ಅವ್ರು ಅಲ್ಲಿ ನಿಂತವ್ರೆ, ಅವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು ಅಂತ.
97 ನೀರ್ ಕೊಟ್ಟಿಲ್ಲ ಅಣ್ಣ, ಬೆಳೆ ಒಣಗೋದು.
ಆಮೇಲೆ ಈಗ ಕಾವೇರಿ ನೀರು ತಮಿಳ್ನಾಡಿಗೆ ಸೇರುತ್ತಾ, ಕರ್ನಾಟಕಕ್ಕೆ ಸೇರುತ್ತಾ? ಅವತ್ತು ಮೈಸೂರು ಮಹಾರಾಜರು ನಮ್ ಕನ್ನಡ ನಾಡು ಉಳಿಲಿ ಅನ್ಬಿಟ್ಟು ಕನ್ನಂಬಾಡಿ ಕಟ್ಟೆ ಕಟ್ಸ್ಕೊಟ್ರು. ಇವರು ವೋಟ್ ಬ್ಯಾಂಕ್ಗೋಸ್ಕರ ತಮಿಳ್ನಾಡು ಬಿಟ್ಟವ್ರೆ. ಏನ್ ಬಿಟ್ಟಿದಾರು? ಆರು ಜನ ಶಾಸಕರವ್ರೆ, ಏನ್ ಅವ್ರು? ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಬರೀ ದುಡ್ಡು ಮಾಡಕ್ ನಿಂತವ್ರೆ ಹೊರತು ರೈತರ ಕಷ್ಟ ಕೇಳಕ್ಕೆ ಯಾವ ನನ್ನ ಮಗನೂ ಇಲ್ಲ ಇಲ್ಲಿ. ಖಾಲಿ ಚೊಂಬು ಬಿಜೆಪಿ ಅವ್ರಿಗಲ್ಲ, ನಮ್ಗೆ ಕೊಡ್ತಾ ಇರೋದು. ಮನೆಯಿಂದ ನೀರ್ ತಕೊಂಡು ಮತ್ತೆ ತಿಕ್ಕ ತೊಳಿಲಿ ಅಂತ. ಅದ ಅವ್ರ ಫಸ್ಟ್ ಅವ್ರ ಕೇಂದ್ರಕ್ಕೆ ಬೊಟ್ಟು ಮಾಡಿ ತೋರಿಸೋ ಬದಲು ಇಲ್ಲಿ ಸಾಧನೆ ಏನ್ ಮಾಡಿದೀವಿ ಅಂತ ಅವ್ರು ಹೇಳಿ ಫಸ್ಟ್.
ಕ್ರಮ ಸಂಖ್ಯೆ 1 ಮಂಡ್ಯ ನಮ್ದು.
ಡಿ.ಕೆ. ಶಿವಕುಮಾರ್ ಇಲ್ಲೇ 3 ತಿಂಗಳು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಿಭಾಯಿಸಕ್ಕಾಗ್ಲಿಲ್ಲ ಅವ್ರ ಕೈಲೇ. ಕುಮಾರಣ್ಣನ ಬಗ್ಗೆ ಮಾತಾಡ್ತಾರೆ. ಇವಾಗ ಬಂದ್ ನೋಡ್ಲಿ ಅವರು, ಅವ್ರ ಎಲೆಕ್ಷನ್ ಅಲ್ಲಿ ಗೆದ್ದೆ ಅವ್ರು ಏನು ಅಂತ ಮಂಡ್ಯ ಜನ ತೋರಿಸ್ತಾರೆ.
11,500 ಕೋಟಿ ಬಡ್ಜೆಟ್ ಎಲ್ಲಿಗೋಯ್ತು ಮಾನ್ಯ ಸಿದ್ದರಾಮಯ್ಯರವರೇ, ಮುಖ್ಯಮಂತ್ರಿಗಳೇ? ದಲಿತರದು 11,500 ಕೋಟಿ ಎಲ್ಲಿಗೆ ಹೋಗಿದೆ? ಯಾವ ವಿಶ್ವ ಬ್ಯಾಂಕ್ ಹಾಕೊಂಡಿದ್ದೀರಿ ನೀವು? ಯಾವ ಸ್ವಿಸ್ ಬ್ಯಾಂಕ್ ಹಾಕೊಂಡಿದ್ದೀರಿ ಸ್ವಾಮಿ? ದಲಿತರ ಪರವಾಗಿ ಇರ್ತೀನಿ ಅಂತಿದ್ರಿ, ದಲಿತರ ಪರವಾಗಿ ಏನು? ವೋಟ್ ಬ್ಯಾಂಕ್ಗೋಸ್ಕರ ದಲಿತರು ಬೇಕಾ? ನಾನೊಬ್ಬ ದಲಿತ. ಆ? ನಿಮ್ಮ ದಲಿತರು ಮಾತ್ರ ಬೇಕು, ವೋಟ್ ಹಾಕಕ್ ಮಾತ್ರ ದಲಿತರು ಬೇಕು. ಈಗ ಎಲ್ಲಿ ಹೋಗಿದೆ ಸ್ವಾಮಿ 11,000 ಕೋಟಿ? ಮಾಧ್ಯಮದವ್ರಿಗೆ ಯಾರು ಗೊತ್ತಾಗಿಲ್ಲ ಸ್ವಾಮಿ, ಕಣ್ಣು ಮುಚ್ಕೊಂಡಿರ್ತೀರಾ ನೀವು? ಯಾವ್ದಾರ ಬೇಕು ಅಂತ ಮಾಧ್ಯಮ ಸ್ವಾಮಿಗಳು ಕೇಳ್ತೀರಿ, ಏನು ಇಲ್ಲದಾಗ ಸುಮ್ಮನೆ ಇದ್ ಮಾಡಿ ಅರಿಬಿಡ್ತೀರಿ. ಹಂಗಾಗಿ ನಮ್ ದುಡ್ಡೆಲ್ಲ ಹೋಯ್ತು ಬುದ್ಧಿ.
ಜಾಗನೇ ಕೊಟ್ಟಿಲ್ಲ ಅಂತ ಹೇಳು.
ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು. ಅವ್ರ ತಂದೆಯವರು ಒಂದು ಬಾರಿ ಪ್ರಧಾನಮಂತ್ರಿಗಳಾಗಿದ್ರು. ಒಂದು ಬಾರಿ ಕಾಂಗ್ರೆಸ್ ಅವ್ರಿಗೆ ಬೆಂಬಲ ಮಾಡ್ತು ಕೇಂದ್ರದಲ್ಲಿ. ಕೇಂದ್ರದಲ್ಲಿ ಮಾಡಿ ದೇವೇಗೌಡರು ನಿದ್ದೆ ಇಲ್ದಂಗೆ ಮಾಡಿದ್ರು ಪಾಪ. ಆದ್ರೆ ಒಂದು ಬಾರಿ ಕಾಂಗ್ರೆಸ್ನವ್ರ ಜೊತೆ ಈ ಸತಿ ಸುಣ್ಣಾಗಿ ಕೈ ಕಟ್ಕೊಂಡು ಕುಮಾರಸ್ವಾಮಿ ಹತ್ರ ಎಲ್ಲಿ ಹೋಗಿದ್ರು ಅವರು? ಕುಮಾರಸ್ವಾಮಿ ಹತ್ರ ತಾನೇ ಹೋಗಿದ್ದು. ಕುಮಾರಸ್ವಾಮಿ ಹತ್ರ ಹೋಗಿ ನಾವು ಹೊರಗಡೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಬೇಡ್ರಪ್ಪ, ಹೊರಗಡೆ ಬೆಂಬಲ ಬೇಡ, ನೀವು ಹೇಳ್ತೀವಿ ಅರ್ಧ ಅರ್ಧ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಆದ್ರೆ ಖಾತೆಗಳು ಹಂಚ್ಕೊ ಕೊಟ್ರ?
ಎಲ್ಲಾ ಖಾತೆಗಳು ತಗೊಂಡ್ರಿ, ಕೊಡಬಾರ್ದು ಚಿತ್ರ ಹಿಂಸೆ ಕೊಟ್ರಿ. ನಮ್ಮ ಕುಮಾರಣ್ಣನ್ಗೆ ಹುಷಾರಿಲ್ಲ. ಯಾಕೆ ಅಂದ್ರೆ ನಮಗೆ ಅವ್ರಿಗೇನು ಆಗ್ಬೇಕಾಗಿಲ್ಲ ರೀ, ಅವ್ರ ದೇವ್ರು ಚೆನ್ನಾಗಿಟ್ಟಿದ್ದಾನೆ. ಆದ್ರೆ ಕುಮಾರಸ್ವಾಮಿ ಮಂಡ್ಯ ಜನತೆಗೆ ಒಳ್ಳೇದ್ ಮಾಡ್ಬೇಕು ಅಂತಿರೋದು. ಆದ್ರೆ ರಾಜ್ಯಕ್ಕೆ ಮಂತ್ರಿ, ಮುಖ್ಯಮಂತ್ರಿ ಆಗಿದ್ರೇನೋ, ಆದ್ರೆ ಅವರ ಒಡನಾಡಿ ಹೆಚ್ಚು ಹೇಳ್ತೀನಿ ಕೇಳಿ, ನಮ್ಮ ಮಂಡ್ಯದ ಭಾಗದ ರೈತರ ಜನಕ್ಕೆ ಕಾವೇರಿ ಆಗ್ಲಿ, ಕಬಿನಿ ಆಗ್ಲಿ, ಹೇಮಾವತಿ ಆಗ್ಲಿ, ಆದ್ರೆ ನಮ್ದು 7 ಜಿಲ್ಲೆಗಳಿಗೆ ಹೇಳ್ತೀನಿ, ಅವರು ಪ್ರಮುಖ ಪಾತ್ರ ಅಂದ್ರೆ ಕುಮಾರಸ್ವಾಮಿ ಅವರು. ನಮ್ಮ ಕುಮಾರಸ್ವಾಮಿ ಪಾತ್ರ ಇಲ್ವಾ? ನಾವೆಲ್ಲ ಸುಮ್ಮನೆ ಬಂದಿದವ? ನಾವು 10,000 20,000 ಗೆಲ್ಸಕ್ ಬಂದಿರೋದಲ್ಲ ಸ್ವಾಮಿ. ನಮ್ಗೆ ಇವರೆಲ್ಲ ಹೇಳ್ತೀನಿ 50,000 ಹೇಳಿದ್ರು, 30,000 ಹೇಳಿದ್ರು, 40,000 ಹೇಳಿದ್ರು. ನಾನು ಹೇಳ್ತೀನಿ, ಎದೆ ಮುಟ್ಟಿಗೆ ಹೇಳ್ತೀನಿ, ಮಂಡ್ಯದ ಮಗ ನಾನು, ರೈತನ ಮಗ, ಗಂಡುಗಲಿ. 5 ಲಕ್ಷ ಅಂತರದಿಂದ ಅವ್ರು ಗೆಲ್ತಾರೆ.
ಎಲೆಕ್ಷನ್ ಅಲ್ಲಿ ಬಂದು ಕುಮಾರಸ್ವಾಮಿ ಅವರೊಬ್ಬರನ್ನು ಸೋಲ್ತಾರೆ ಅಂದ್ಬಿಟ್ಟು ಲೋಕಸಭೆಗೆ ಬಂದು 8 ಕ್ಷೇತ್ರ ಕೆಆರ್ ನಗರ ಸೇರಿ ಮಂಡ್ಯದ ಇದು ವಿಧಾನಸಭೆ 7, 8ಕ್ಕೆ 8 ಜೆಡಿಎಸ್ ಹೊಡೆದಿದ್ರು. ಈಗ ತಿರ್ಗಾ ಬಂದ್ಬಿಟ್ಟು 5 ವರ್ಷ ಆದ್ಮೇಲೆ ಕುಮಾರಸ್ವಾಮಿ ಸೋಲ್ತಾರೆ ಅಂತ ಅವ್ರಲ್ವಾ? ಇದೇ ಜೂನ್ 4ನೇ ತಾರೀಕು ಆ ಸಿದ್ದರಾಮಯ್ಯಂಗೆ ಈ ಮಂಡ್ಯ ಜನಗಳು ಏನ್ ಕಟ್ಬೇಕು ಬುದ್ಧಿ ಕಲಿಸ್ತಾರೆ. ರೈತರು ಮಕ್ಕಳು ಉತ್ತರ ಕೊಟ್ಟು ಮಂಡ್ಯ ಜಿಲ್ಲೆ ಜನ ಏನು ಅಂತ ಸಿದ್ದರಾಮಯ್ಯಗೆ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಕುಮಾರಣ್ಣವರು ಇವ್ರು ಹೇಳ್ದಂಗೆ 5 ಲಕ್ಷ ಅಂತರದಲ್ಲಿ ಗೆದ್ದು ಒಂದು ಮಿನಿಟ್ ತಗೊಂಡು ಮಂಡ್ಯ ಜಿಲ್ಲೆನ ಉಳಿಸ್ತಾರೆ ಅಂತ ನಾವು ಪ್ರಾಮಾಣಿಕವಾಗಿ ಹೇಳ್ತೀವಿ. ಜೈ ಕುಮಾರಣ್ಣ!
ಜಿಲ್ಲೆಗೆ 74 ಅಡಿ ಇದ್ದಾಗ 2 ಕಟ್ ನೀರ್ ಕೊಟ್ರು ಕುಮಾರಣ್ಣ. 94 ಅಡಿ ಇದ್ದಾಗ ಯಾಕೆ ನಮ್ಗೆ ಮಂಡ್ಯ ಜಿಲ್ಲೆನ ಯಾರು ಮಾಡಿದ್ರೆ? ಇವತ್ತು ಬರ ಬರ್ಬೇಕಾದ್ರೆ ಕಾರಣ ಇದೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ನಮ್ಮ ಮಂಡ್ಯನ ಧ್ವಂಸ ಮಾಡ್ತಾವ್ರೆ. ಕುಮಾರಣ್ಣ ಇದಾಗ 74 ಅಡಿ ಇದ್ದಾಗ ಕೊಟ್ಟರು ನೀರು, 94 ಅಡಿ ಇದ್ದಾಗ ಯಾಕೆ ಕೊಡ್ಲಿಲ್ಲ? ನಿಮ್ಗೆ ತಮಿಳ್ನಾಡವ್ರು ಬೇಕು, ನಮ್ ಕರ್ನಾಟಕ ಮಂಡ್ಯದವ್ರು ಬೇಕಾಗಿಲ್ವಾ? ಮಂಡ್ಯ ಉಳಿಸ್ಬೇಕು ಅಂದ್ರೆ ಕುಮಾರಣ್ಣ ಬೇಕೇ ಬೇಕು. ಇದು ನಮ್ಮ ಕೊನೆ ಅಂತ್ಯ. ನಮ್ಮ ಮಂಡ್ಯ ಇವತ್ತು ಏನಾದ್ರು ನಮ್ಮ ಕುಮಾರಣ್ಣ ಗೆಲ್ಲಿಲ್ಲ ಅಂದ್ರೆ ನಮ್ಮ ಮಂಡ್ಯ ಸರ್ವನಾಶ ಆಗುತ್ತೆ. ಅದು ಎರಡು ಮಾತಿಲ್ಲ. ಆ ಮಂಡ್ಯಕ್ಕೆ ಹೃದಯವಂತ ಬೇಕು, ಹಣವಂತರು ಬೇಕಾಗಿಲ್ಲ ಸ್ವಾಮಿ. ಇವತ್ತು ರೈತರಿಂದ ಇವತ್ತು ಉಳಿದಿರುವಂತ ಪಕ್ಷ ಜೆಡಿಎಸ್. ಜೆಡಿಎಸ್ ಕುಮಾರಣ್ಣಗೋಸ್ಕರ. ಕುಮಾರಣ್ಣ ನಮ್ಮ ಜೆಡಿಎಸ್ ಪಕ್ಷ, ನಮ್ಮ ಕಾವೇರಿ ನಾಡಿಗೋಸ್ಕರ ಮಂಡ್ಯಕ್ಕೆ ನಮ್ಮಂತ ಕುಮಾರಸ್ವಾಮಿ ಅಂತ ನಾಯಕ ಬೇಕು ನಮಗೆ. ಅವ್ರನ್ನ ಉಳಿಸ್ಕೊತೀವಿ, ಉಳಿಸ್ಕೊತೀವಿ ಅಷ್ಟೇ.
ಸಿದ್ದರಾಮಯ್ಯರೇ, ಅಲ್ಲಿ ಡಿ.ಕೆ. ಶಿವಕುಮಾರ್, ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಅಂತ ಎಲ್ಕ ಕೊಟ್ಟೆ ಕೊಟ್ಟೆ ಅಂತಿರಲ್ಲ. ಒಬ್ಬ ಮಹಿಳೆ 10 ಲೀಟ್ರು 15 ಲೀಟರ್ ಹಾಲು ಹಾಕ್ತಾವಳೆ. ಅವಳಿಗೆ ಒಂದ್ ವರ್ಷದಿಂದ ನೀವು 5 ರೂಪಾಯಿ ಬೋನಸ್ ದುಡ್ಡು ಕೊಡೋಕಾಯ್ತಲ್ಲ. ಯಾವ ಸರ್ಕಾರ ನಡ್ತೀರ್ರಿ? 5 ಕೆಜಿ ಅಕ್ಕಿ ಕೊಡೋಕಾಯ್ತಲ್ಲ. ಕೊಡ್ತಾ ಇರೋದು ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ. 10 ಕೆಜಿ ಅಕ್ಕಿ ಕೊಟ್ಟೆ ಅಂತ ಸುಳ್ಳು ಹೇಳ್ಕ ಬಗಳೆ ಬಿಟ್ಕೊಂಡ್ ನೀವು ಚೊಂಬು ಕೊಟ್ಬಿಟ್ಟು ಎಲ್ಲಾರ್ಗು ಕೊಟ್ಟೆ ಕೊಟ್ಟೆ ಅಂತ ಇದೀರಾ. ಬನ್ನಿ, ಈಗ ಕೊಡ್ತೀವಿ. ಮಂಡ್ಯ ಜಿಲ್ಲೆಯವರು ಏನ್ ಕೊಡ್ತೀವಿ ಅಂತ ತೋರಿಸ್ತೀವಿ ನಿನ್ಗೆ. ಬಾ ಈಗ.
ಹೇಳಣ್ಣ, ಹೇಳಣ್ಣ.
ಚೆಲುವರ ಸ್ವಾಮಿ ಶ್ರೀಮಂತರ ಮಕ್ಕಳಲ್ಲ ನಾವು.
ಅಣ್ಣ, 97 ಅಡಿ ಐತಿ ನೀರ್ ಇಟ್ಕೊಂಡು.
ಯಾವರಣ್ಣ ನೀವು?
ನಾವು ಕೆಎಂ ದೊಡ್ಡಿ.
ಪಕ್ಕ ಮೆಣಸ್ಕೇರಿ ಅವರು.
ಮೆಣಸ್ಕೆರೆ ಕೆಎಂ ದೊಡ್ಡಿ ಹತ್ರ 97 ಅಡಿ ನೀರ್ ಇಟ್ಕೊಂಡು ಈ ಕೆಲವರು ಸ್ವಾಮಿ ಸ್ಟಾರ್ ಜನ ಗುತ್ತಿಗೆದಾರ ಮಾಡ್ತೀವಿ. ಈಗ ಬಂದು ಚಾನಲ್ ಮಾಡ್ಕೊಂಡು 3-3 ಕೋಟಿ ಹಂಚ್ಕೊಂಡವ್ರ. ತೆಲುಗು ಮಾಡಿ ಸುಳಿ ಬಿದ್ದೋದಣ್ಣ. ನಾನು ಆ ಬಾಡಿಗೆ ಮಡಿಕದ ಆಟೋ ಗಾಡಿ ಅಣ್ಣ, 100 ಅಡಿ ಕುಯ್ಕಾಗ ಕಣ ಒಂದು ವಾರ ಆಯ್ತು. ಇದೇ 74 ಗಾಡಿ ಇಟ್ಕೊಂಡು ಯಾರು ಯಾರು ಯಡಿಯೂರಪ್ಪನವ್ರು ಕೊಟ್ಟಿದ್ರು. 74 ಗಾಡಿ ನೀರು ಇಟ್ಕೊಂಡು, 74 ಗಾಡಿ ನೀರು ಇಟ್ಕೊಂಡು ಕೊಡಿಲ್ಲ ಅಣ್ಣ. 97 ಅಡಿ ನೀರು ಇಟ್ಕೊಂಡು ಒಂದರ ನೀರು ಕೊಡಿಲ್ಲ ಅಣ್ಣ. ಮಂಡ್ಯ ಜಿಲ್ಲೆ ಒಳಗೆ ಐತದ ಅಣ್ಣ. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡವ್ರ. ಮೊನ್ನೆ ಎಲ್ಲೇ ಹುಡುಗಿನ ಸಾಯಿಸಿದ್ರು ಎಲ್ಲೇ ಏನ ಸಾಬ್ರು ಏ ಯಾರು ಯಾವ ಉತ್ತರ ಕೊಡೋದು?
ನೇನ.
ಯಾವ ಸಿದ್ದರಾಮಯ್ಯ ಮಾಡ್ತಾನ? ಇದೇ ಸಿದ್ದರಾಮಯ್ಯ ಸ್ವಾಮಿ ಕಳ್ಳ ಹುಟ್ಕಳ್ಳ ಇವ.
ಚೆಲುವರ ಸ್ವಾಮಿ ಅವರ, ನಿಮ್ ನಾಯಕರಿಗೆ ಹೇಳಿ, ಸಿದ್ದರಾಮಯ್ಯನವ್ರಿಗೆ ನಾನು ಹೇಳ್ತಾ ಇರೋದು ಇಷ್ಟ. ರಾಜರು ಕಟ್ಟೆ ಕಟ್ಟವ್ರ. ಇವತ್ತು ನನಗೆ 45 ವರ್ಷ, ನಾನು 100 ವರ್ಷ ಆದ್ರು ನನ್ನ ಮಕ್ಕಳಿಗೆ ತೋರ್ಸೋರು ರಾಜರು ಅಂತ ಹೇಳ್ತಾರ. ಕೇಳ್ರೆ, ಹೇಮಾವತಿ ಇಗ್ಲೂರು ಅಂಡ್ ಆರಂಗಿ ಕಟ್ತವ್ರು ದೇವೇಗೌಡರು. ಕೃಷ್ಣ ಮೇಲ್ದಂಡೆಗೆ ನೀರ್ ಕೊಟ್ಟವರು ದೇವೇಗೌಡರು. ಭದ್ರಾ ಮೇಲ್ದಂಡೆಗೆ ಕಟ್ಟೋರು ದೇವೇಗೌಡರು. ವಿಜಯಪುರ ಸಿಂಧಿಗ್ ಬನ್ರಿ, 15 ಅಡಿ ಕಂಚಿನ ಶಿಲ್ಪ ದೇವೇಗೌಡ್ರಿಗೆ ಮಾಡಿಸ್ಬಿಟ್ಟು ಡೈಲಿ ಒಬ್ಬ ಹೆಂಗ್ಸು ಹೋಗಿ ಮೂನಾರ ಆಗ್ತಾಳ. ಯಾಕ 7 ತಾಲೂಕು ಇಟ್ಕೊಂತದ. ಈ ಬುಡ್ಬುಡ್ಕೆದಲ್ರಿ ಹೇಳ್ರಿ ನಿಮ್ ನಾಯಕರ್ಗ. ಕಾಮೇಗೌಡ ಎಲ್ಲಿ ದಾಸ ನೋಡಿ, ಕಾಮೇಗೌಡ ಕುರಿ ಮೇಯ್ಸಿ ಕಷ್ಟಗಳ ಕಟ್ಟೆ ಕಟ್ಟವನಕನ್ರಿ. ಸ್ವಾಮಿ, ಸೂಳೆ ಅಂತವ್ರು ಮುಟ್ನಳ್ಳಿ ಸೂರ್ಯ ಕಳೆ ಕಟ್ಟವಳ, ದಮ್ಗಳೇ ಕಟ್ಟವಳ, ಒಳಗೆರೆ ಕಟ್ಟವಳ, ನಿಂದ್ರೇನ್ರಿ ಇದದು? ಏ ಸ್ವಾಮಿ, ನೋಡ್ಕೊತಾರೆ. ಇನ್ 3 ವರ್ಷ ನಿನ್ ದೊಂಬರಾಟ ನಾಟಕ ಆಡ್ಬಿಟ್ಟು ಕುಣ್ಕ ಕುಣ್ಕ ಹೋಯ್ತೀಯ. ಇದೇ ಜನ ನಿನ್ನ ಕ್ಯಾಕಿಸಿ ತೊಂಡೆ ಬೇಕು ಹೋಗಿಲ್ಲ. ಯಾಕಂದ್ರೆ ಕಟ್ಟೆ ಕಟ್ತವ್ರು ಮಾತ್ರ ಉಳ್ಕಕ್ ಸಾಧ್ಯ ಇವತ್ತು. ರಾಜರು ರೇ, ನೀರ್ ಕೊಟ್ಟವ್ರು ದೇವೇಗೌಡ್ರ ಅಂತ ಹರಿಕಾರ ಉಳ್ಕಕ್ ಸಾಧ್ಯ, ಇನ್ಯಾರು ಅಲ್ಲ ಕಣ್ರಿ ಸ್ವಾಮಿ. ಇದೇ ಎಸ್.ಎಂ. ಕೃಷ್ಣಾಜಿ ಕಣ್ರಿ. 65 ಅಡಿ ನೀರಿದಾಗ ನಾನು ಎಷ್ಟೋ ವರ್ಷ ಹುಡುಗ, 21 ವರ್ಷ ಹುಡುಗ ಕಣ್ರಿ. JCB ಬಾಗ ನೀರ್ ಕೊಟ್ಟ ರೈತರಿಗ. ನೀ ಏನ್ರಿ ಮಾಡ್ತಾ ಇದೀ? ಕಾವಲಿ ಮಗ್ಲಲ್ಲಿ JCB ಬಿಟ್ಬಿಟ್ಟು ದುಡ್ಡು ಮಾಡ್ಕೊಂಡ್ ನಿಂತಿದ್ಯಲ್ರಿ ಅಂತ ಅಂತ ಕ್ಯಾಂಡಿಡೇಟ್ ಮಾಡಿದ್ರಲ್ರಿ. ರೇ ಸ್ವಾಮಿ, ಬೆಕ್ಕು ಕಣ್ಮುಚ್ಕ ಹಾಲು ಕುಡಿಬೋದು. ಹೊರಗಡೆ ಅವ್ರಿಗೆ ಬೆಕ್ಕೇನು ಹಾಲೇನು ಅಂತ ಗೊತ್ತೇ ಗೊತ್ತು ಕಣ್ರಿ. ಇದೇ that is Mandya ಜಿಲ್ಲೆ ತಿಳ್ಕೋದೆ. ಚಲೋ ಸ್ವಾಮಿ, ಮಂಡ್ಯ ಜಿಲ್ಲೆ ಇಟ್ಟಿದ್ಯಾ ಗೌರವ ಇದೆ ನಡ್ಕೊಂಡು ಗೌರವ ಇದೆ. ರೇ ಸ್ವಾಮಿ, ಸ್ವಾಮಿ, ಇವತ್ತು ಹೇಳ್ತೀನಿ, ದಳ ನಾಶ ಮಾಡ್ತೀನಿ ಅಂದ್ರೆ ನನ್ನಂತ 45 ವರ್ಷ, ನನಗೆ 65 ವರ್ಷ ಆಯ್ತಲ್ಲ, ನನ್ಗೆ 20 ವರ್ಷದ ಮಗ ಹುಡ್ತಾನೆ, ಅವ್ನಿಗೆ ಹೊಟ್ಟೋಯ್ತಾನೆ ದೇವೇಗೌಡರ ಪಕ್ಷ ಓಟ್ ಹಾಕು ಅಂತ. ನಮ್ಮಂತವ್ರು ಇರೋ ಗಂಟ್ಲು ನೀನೇನು ಮಾಡ್ಕಕ್ಕಾಗಲ್ಲ. ಯಾಕೋ ತಂದು ನಿಮ್ಮ ಮಿಸಸ್ ನಿಲ್ಸುವೇನೋ? ಬರೀ ನಿಮ್ ದಳದಲ್ಲಿ ಇದನ್ನ ನಿಲ್ಸುವೇನೋ?
ಕುಮಾರಣ್ಣ ಗೆಲ್ಲದ ನಾಳೆಗೆ ಕುಯ್ಕತ್ತೀಮೆ. ಕುಮಾರಣ್ಣ ಗೆಲ್ಲದ ಹೊತ್ತು ನಾಳೆಗೆ ಕುಯ್ಕತ್ತೀಮೆ, ಕುಯ್ಕತ್ತೀವಿ. ಕುಮಾರಣ್ಣ ಗೆಲ್ದಾರ. ಸಿದ್ದರಾಮಯ್ಯ, ಕೆಲವು ಸ್ವಾಮಿ, ಡಿ ಕೆ ಶಿವಕುಮಾರ್ ಅಂತ ಒಕ್ಕಲಿಗ ನಾಯಕ ಕುಮಾರಣ್ಣ, ಒಕ್ಕಲಿಗ ನಾಯಕ ಕುಮಾರಣ್ಣ.
ಒಂದು ಮಾತು ಹೇಳ್ತೀವಿ, ಜೆಡಿಎಸ್ ಬಿಜೆಪಿ ಕಾರ್ಯಕರ್ತನ ಒಂದಾದ್ರೆ ಮಂಡ್ಯದಲ್ಲಿ ನೆಕ್ಸ್ಟ್ ಒಂದು ಗ್ರಾಮ ಪಂಚಾಯತಿನ ಗೆಲ್ಲಕ್ ಬಿಡಲ್ಲ ಅವ್ರನ್ನ, ಕಾಂಗ್ರೆಸ್ ಅವ್ರನ್ನ. ಆ ಮಟ್ಟಿಗೆ ನಾವು ಕೆಲಸ ಮಾಡ್ತೀವಿ ನೋಡಿ. ಮುಂದಿನ ದಿನಗಳಲ್ಲಿ ಮೋದಿ ಅವರು ಮೇಲೆ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಮುಕ್ತ ಅಂತ. ನಾವ್ ಇಲ್ಲಿಂದ ಕೈ ಜೋಡಿಸಿ ಮಂಡ್ಯದಿಂದಾನೇ ಹೇಳ್ತಾ ಇದೀವಿ, ಕಾಂಗ್ರೆಸ್ ಮುಕ್ತ ಮಾಡೇ ಮಾಡ್ತೀವಿ. ಕಾಂಗ್ರೆಸ್ನ ದೇಶದಲ್ಲೇ ಮುಕ್ತ ಮಾಡ್ತೀವಿ. ಇನ್ನು 6 ತಿಂಗಳಲ್ಲಿ ಸರ್ಕಾರ ಇರಲ್ಲ, ಇನ್ನ ಇರೋದಿನ್ನು 3 ರಾಜ್ಯದಲ್ಲಿ ಎಲ್ಲೂ ಇರಲ್ಲ ಕಾಂಗ್ರೆಸ್.
ಇಲ್ಲೇ ಇದ್ದೀನಿ ಬಿಡು IB ಹತ್ರ.
ಯಾವ ಅಣ್ಣ ನಿಮ್ಮ ಹೆಸರೇನಣ್ಣ?
ಈಚಕೆರೆ ಅರುಣ್ ಅಂತೇಳಿ, ಬಿಜೆಪಿ ಅರುಣ್ ಅಂತ ನಾನು, ಆಯ್ತಾ? ಖಂಡಿತವಾಗ್ಲೂ ಹೇಳ್ತಾ ಇದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅನ್ನ ಮಂಡ್ಯದಿಂದನೂ ಮುಕ್ತ ಮಾಡ್ತೀವಿ, ದೇಶದಲ್ಲೂ ಮುಕ್ತ ಮಾಡ್ತೀವಿ, ಖಂಡಿತ ಆಗುತ್ತೆ ಇದು.
ಭ್ರಷ್ಟ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ರೈತರಿಗೆ ನೀರ್ ಕೊಟ್ಟಿಲ್ಲ. ರೈತರಿಗೆ ಉಸ್ತುವಾರಿ ಮಂತ್ರಿ ಚಲುವರಾಯ ಸ್ವಾಮಿ ಭ್ರಷ್ಟ ಆಡಳಿತ ನಡೆಸಿರೋದು, ಬೆಳೆದಿರೋದು ಜೆಡಿಎಸ್ ಅಲ್ಲಿ, ಹೋಗಿರೋದು ಭ್ರಷ್ಟ ರಾಜಕಾರಣ ನಡೆಸುವ ಕಾಂಗ್ರೆಸ್ಗೆ. ರೈತರಿಗೆ ಬೆಳೆ ಇಲ್ದಂಗೆ ಸರ್ವನಾಶ ಮಾಡಿದರೆ ಮಂಡ್ಯನ. ಈಗ ಕಾಲ ಅವಕಾಶ ಬಂದಿದೆ. ದೇಶಕ್ಕೆ ಮೋದಿ, ಮಂಡ್ಯಕ್ಕೆ ಕುಮಾರಣ್ಣ. 2.5 ಲಕ್ಷ ಲೀಡಲ್ಲಿ ಜೆಡಿಎಸ್ ಬಹುಮತದಿಂದ ಗೆಲ್ಲುತ್ತೆ. ಹೀನಾಯವಾಗಿ ಕಾಂಗ್ರೆಸ್ ಸೋಲುತ್ತೆ. ಇದಕ್ಕೆ ಕಾರಣ ಚೆಲುವರಾಯ ಸ್ವಾಮಿ. ಏನ್ ಕಾರಣ ಗೊತ್ತಾ? ಕೆರೆ ತುಂಬದೇ ಇರೋದೇ ಕಾರಣ, ಜನಕ್ಕೆ ನೀರ್ ಕೊಡದೇ ಇರೋದೇ ಕಾರಣ. 2,000 ರೂಪಾಯಿ ಕೊಟ್ಬಿಟ್ಟು 50,000 ಗಂಡಸರು ತಿನ್ಕೋತಾ ಇದಾರೆ ಇವತ್ತು. ಸ್ನೇಹಿತರೆ, 1 ಕೆಜಿ ಬೇಳೆ 110 ರೂಪಾಯಿ ಇತ್ತು, ಇವತ್ತು 170 ಆಗಿದೆ. 20 ರೂಪಾಯಿ ಸ್ಟಾಂಪ್ ಪೇಪರು 100 ರೂಪಾಯಿ ಆಗಿದೆ. ಕರೆಂಟ್ ಬಿಲ್ಲು 2 ರೂಪಾಯಿ 3 ರೂಪಾಯಿ ಮನೆ ಯೂನಿಟ್ ಇದ್ದದ್ದು ಇವತ್ತು 6 ರೂಪಾಯಿ ತಗೊಂಡು ನಿಲ್ಸಿದ್ದಾರೆ. ರಾಜ್ಯಕ್ಕೆ ಪಂಪ್ ಸೆಟ್ಗೆ ಅಕ್ರಮ ಸಕ್ರಮ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ. ಯಾಕೆಂದ್ರೆ 2 ಲಕ್ಷ ರೂಪಾಯಿ ಒಬ್ಬ ಬಡ ರೈತ ಒಂದು ಬೋರ್ ಹಾಕ್ಸಕ್ಕೆ 1 ಲಕ್ಷ ಖರ್ಚೈತೆ. ಕರೆಂಟ್ ತಗೋಬೇಕು ಅಂದ್ರೆ 2 ಲಕ್ಷ ಎಲ್ ಕಟ್ಟನು? ಬೆಳೆ ಒಣಗ್ತಾ ಇದೆ. ಇವತ್ತು 300 ಕೋಟಿಗೆ ಇದ್ದ KRS ರಿಪೇರಿನ 750 ಕೋಟಿ ಕೊಟ್ಕೊಂಡು ಸ್ಟಾರ್ ಚಂದ್ರು ಕೊಟ್ಟವ್ರೆ. 450 ಕೋಟಿ ಯಾರಪ್ಪನ ಮನೆ ದುಡ್ಡು ಅಂತ ಕಾಂಗ್ರೆಸ್ ಇಂದ ಖರ್ಚು ಮಾಡ್ತಾರೆ ಎಲೆಕ್ಷನ್ಗೆ. ನಮ್ ದುಡ್ಡು, ನಮ್ ತೆರಿಗೆ ದುಡ್ಡು, ಅವ್ರ ಅಪ್ಪದಿರ್ ದುಡ್ಡಲ್ಲಿ ಏನ್ ರಾಜಕಾರಣ ಮಾಡ್ತಾ ಇಲ್ಲ, ಇದೆಲ್ಲ ನಮ್ ದುಡ್ಡೆ. ಇದಕ್ಕೆ ಉತ್ತರ ಕೊಡುವ ಕಾಲ ಮಂಡ್ಯ ಜನ ಬಂದಿದ್ದಾರೆ. ಈಗ ಕೊಟ್ಟೆ ಕೊಡ್ತಾರೆ. 2 ಲಕ್ಷ ಲೀಡು, 2ರಿಂದ 3 ಲಕ್ಷ ಲೀಡಲ್ಲೇ ಜೆಡಿಎಸ್ ಪಕ್ಷ ವಿನ್ ಆಗೇ ಆಗುತ್ತೆ. ದೇಶಕ್ಕೆ ಮೋದಿ.
ಹಳೆಬುದ್ನೂರು. ಈಗ ಈ ಸರಿ ನಮ್ಮ ಮಂಡ್ಯ ಜಿಲ್ಲೆಯ ಜನಗೆ ಒಂದು ಸುವರ್ಣ ಅವಕಾಶ ಇದೆ. ಯಾಕೆಂದ್ರೆ ನಾವು ಹಿಂದಿನಿಂದನೂ ಕೂಡ 1983ರಿಂದ ಜನತಾ ಪಕ್ಷದಲ್ಲಿ ಬಂದು ಈ ದೇವೇಗೌಡರ ಒಂದು ನೆರಳಲ್ಲಿ ಬಂದು ನಮ್ಮ ಮಂಡ್ಯದಲ್ಲಿ ಆ ಫ್ಯಾಮಿಲಿ ನಿಂತಿರ್ಲಿಲ್ಲ. ಲಾಸ್ಟ್ ಟೈಮು ನಿಖಿಲ್ ಕುಮಾರ್ ಅವರು, ಕುಮಾರಸ್ವಾಮಿ ಅವರು ನಿಂತಿ ಅವರ ಒಂದು ಕಾಂಗ್ರೆಸ್ನವರ ಒಂದು ಒಳಸಂಚಿಗೆ ಒಳಗಾಗಿ ಅವ್ರು ಸೋತ್ರು. ಆದ್ರಿಂದ ನಾವೆಲ್ಲ ಹೋಗಿ ಕುಮಾರಣ್ಣನ ಮನೆ ಮುಂದೆ ಧರಣಿ ನಿಂತಿ ನೀವೇ ನಿಲ್ಬೇಕು, ನಮ್ಮ ಮಂಡ್ಯಕ್ಕೆ ನೀವೇ ಒಳ್ಳೇದ್ ಮಾಡ್ಬೇಕು ಅಂದ್ಬಿಟ್ಟು ಹೇಳಿ ಬಲವಂತವಾಗಿ ಅವ್ರನ್ನ ತಂದು ನಾವು ನಿಲ್ಸಿದೀವಿ. ಈ ಸಾರಿ ನಾವು ಕುಮಾರಣ್ಣನವ್ರನ್ನ ಗೆಲ್ಲಿಸ್ತೇ ಹೋದ್ರೆ ನಮ್ಮ ಮಂಡ್ಯ ಜನನೇ ಎಲ್ಲ 3 ಲಕ್ಷ ಓಟಲ್ಲಿ ನಮ್ ಕುಮಾರಣ್ಣವರು ಗೆದ್ದೇ ಗೆಲ್ತಾರೆ.
ವೆಂಕಟಲಿಂಗೇಗೌಡರು ಬಿ ಗೌಡಗೆರೆ. ಕಾವೇರಿ ನೀರು 15 ದಿವಸ ಬಿಟ್ರಲ್ಲ, 5,000 ಕ್ಯೂಸೆಕ್ಸ್ ಕೋರ್ಟ್ ಆದೇಶ ಬರಕ್ ಮಟ್ಲೆ ಬಿಟ್ರಲ್ಲ, ಯಾತಕ್ ಬಿಟ್ರಿ ಇವರು?
ಯಾತಕ್ಕೆ ಬಿಟ್ರೆ 5,000 ಕ್ಯೂಸೆಕ್ ಬಿಟ್ರಲ್ಲ, ಕೋರ್ಟ್ ಆದೇಶ ಹೇಳ್ತೆ ತಮಿಳ್ನಾಡು ಏನಂದ್ರೆ ನಿಮ್ಗೆ ಯಾಕೆ ನೀವು ನಮ್ ಕೇಳಿ ಗಂಟೆ ಬದಲೇ ಬಿಟ್ರಿ ಅಂತ ಹೇಳಿದ್ರು. ಅದೇ ನೀರ ಕೊಟ್ಟಿದ್ರೆ ಇಲ್ಲಿ ಗಂಟೆ ನಮ್ಗೆ ಎಷ್ಟು ಬೆಳೆ ಆಗೋದು, ನಮ್ಗೆ ಎಷ್ಟು ಲಾಸ್ ಆಗೋದು, ಎಷ್ಟು ಬೆಲೆ ಲಾಸು, ದನ ಕೌಡಕ್ಕೆ ನೀರಿಲ್ಲ. ನೀವು ಇವ್ರು ಬಂದು ಹುಟ್ಟು ದರಿದ್ರ ಅಂಟ್ಕೊಬಿಡ್ತು. ಅದೇ ಕುಮಾರಣ್ಣ ಸರ್ಕಾರದಲ್ಲಿ ಬೇಜಾನ್ ಕಟ್ಟೆ ಎಲ್ಲ ತುಂಬಿ ಕೆಲಸ ಅಭಿವೃದ್ಧಿಗಳಾಗಿತ್ತು. ಇವರು ಬರೋದು 4 ದಿನ ನೋಟು ದುಡ್ಡು ಎಣ್ಣೆಗೆ ಕೊಡ್ಸ್ಬಿಟ್ಟು ಜನಕ್ಕೆ ಮಳ್ ಮಾಡಿ ಕೂತ್ರೆ ಜನ.
ಬೇರೆ ಜಿಲ್ಲೆನು ಅಂತ ಎಲ್ಲ ಹೇಳ್ತಾರೆ. ಅವ್ರೇನ್ ಬೇರೆ ಜಿಲ್ಲೆಯವರು ಇಡೀ ಕರ್ನಾಟಕ ಮುಖ್ಯಮಂತ್ರಿ ಆಗಿರ್ನಿಲ್ವಾ ಸ್ವಾಮಿ? ನೀವು ಕರ್ನಾಟಕದಲ್ಲಿ ಗೆದ್ಬಿಟ್ಟು ಪಾಕಿಸ್ತಾನಕ್ಕೆ ಜೈ ಅಂತೀರಿ, ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ಹೋಗಿ ಪಾಕಿಸ್ತಾನಕ್ಕೆ ನಿಂತ್ಕೊಳ್ಳಿ ನೀವು. ಅದನ್ ಬಿಟ್ಬಿಟ್ಟು ಕರ್ನಾಟಕದಲ್ಲಿ ಕುಮಾರಣ್ಣನ ಬಗ್ಗೆ ಮಾತಾಡೋದು ಚೆಲುವರಾಯ ಸ್ವಾಮಿ ಅವರೇ, 700 ಕೋಟಿ ಕೆಲಸ ಸ್ಟಾರ್ ಚಂದ್ರು ಕೊಟ್ಬಿಟ್ಟು ನೀವು ರೈತರಿಗೆ ಇವತ್ತು ಬೋರಲ್ಲಿ ನೀರ್ ಬರ್ತಾ ಇಲ್ಲ, ಉಚ್ಚೆ ಕುಡಿ ಸ್ಟೇಜ್ ಹೋಗೈತೆ ಚೆಲುವರಾಯ ಸ್ವಾಮಿ ಅವರೇ. ನಿಮ್ಗೆ ಉಚ್ಚೆ ಕುಡಿಸ್ತಾರೆ ಜನತೆ, ಈ ಎಲೆಕ್ಷನ್ ಅಲ್ಲಿ ಉಚ್ಚೆ ಕುಡಿಸ್ತಾರೆ ನಿಮ್ಗೆ. ಬೋರಲ್ಗಳು ಬತ್ತೋಗವೆ. ಕುಮಾರಣ್ಣ ಇದೇ ಸಿಎಂ ಆಗಿದ್ರೆ ಇನ್ನೂ 8 ಕಟ್ ನೀರ್ ಬಿಡೋರು. 75 ಅಡಿ ಇದ್ದಾಗ ನೀರ್ ಬಂದಿದೆ ಚೆಲುವರಾಯ ಸ್ವಾಮಿ ಅವರೇ. ನೀವು 700 ಕೋಟಿ ಕೊಟ್ಬಿಟ್ಟು ಜನದ ಮೇಲೆ 400 ಕೋಟಿ ತನಕ ಖರ್ಚು ಮಾಡ್ತಾ ಇದೀರಿಯಾ, ಅದು ಜನಕ್ಕೆಲ್ಲ ಗೊತ್ತಿದೆ. ನಿಮ್ಮ ಹೀನಾಯವ ಸೋಲಿಸ್ತಾರೆ.
ಯಾವೂರು?
ನನ್ನ ಹೆಸರು ಸುಂದ್ರ ಸೂನ್ಗಳ್ಳಿ.
ಈಗ ಸುಮಲತಾ ಅವ್ರಲ್ಲ, ಈಗ ಓಮ ಬೇರೆ ಮಗ ಬೇರೆ ಆಗ್ಬಿಟ್ಟಾರಲ್ಲ, ಏನಕ್ಕೆ ಅದೇನೋ ಒಬ್ಬ ಮಗ ಇದ್ದು ಇಬ್ರಾಳಾಗಿದ್ರು. ಈಗ ಹೋಗ್ಬಿಟ್ಟು ಕಾಂಗ್ರೆಸ್ಗೆ ಇವನು ಇದ್ ಮಾಡ್ತಾವ್ರಲ್ಲ ಹೆಂಗೆ? ಈಗ ಬೇರೆ ಹತ್ರ ಏನ್ ಹತ್ಬಲ್ ಏನಾರು ಕೊಟ್ಟಾರ ಹೆಂಗೆ ಅಂತ ಅವ್ರಿಗೆ? ಇದು ಹೆಂಗೆ ಸಮಾಚಾರ ಅಂತ ಗೊತ್ತಾಯ್ತಲ್ವಲ್ಲ. ಸುಮಲತಾ ಈ ಮಾತಾಡ್ಬೋದಲ್ಲ. ದೇವೇಗೌಡರು ಅವ್ರ ಮನೆಗೆ ಹೋಗಿದ್ರು, ದೇವೇಗೌಡರು ಅವ್ರ ಮನೆಗೆ ಹೋಗಿದ್ರು, ಯಾವ ಪಕ್ಷದವರು ಬಂದಿರ್ಲಿಲ್ಲ. ಇವತ್ತು ಗೊತ್ತಿದ್ದು ಗೊತ್ತಿದ್ದು ತಗೊಂಡೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಇದ್ರವರೆಲ್ಲ ನಾನು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಬೆಂಕಿಗೆ ಚೂರಿ ಹಾಕಂತ ಕೆಲಸ ಮಾಡದೇ ಇದ್ರಾಗಲ್ವಾ ಸುಮಲತಾ? ಅಲ್ಲ, 10 ಕೋಟಿ 12 ಕೋಟಿ ಅಂತ ದುಡ್ಡು ತಗೊಂಡ್ಬಿಟ್ಟು ತಗೊಂಡೋಗ್ಬಿಟ್ಟವನ ಇದಕ್ಕೆ ಮಧುರ್ ಬ್ರಾಂಚ್ ಹಾಕಿ ಕೂತವಳಲ್ಲ. ಅವ ಮಕ್ಳು ಈಗ ಡಿವೈಡ್ ಆಗೋದ್ರ? ಹಾಗೆಲ್ಲ ಮಂಡ್ಯ ನಾನು ಸರ್ಕೊಟ್ ಮಾತ್ರ ನನ್ಗೆ ಜನತೆ ಬೇಕು ಅಂತ ಹೇಳ್ತಿದ್ದು, ಈಗೆಲ್ಲ ಹೋಯ್ತು?
Super super.
Mandya ವಿಧಾನಸಭಾ ಕ್ಷೇತ್ರದ ದೊಡ್ಡಗೌಡನಹಳ್ಳಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು GC Anand ಅಂತೇಳಿ ಈ ದಿನ 26ನೇ ತಾರೀಕು ನಡ್ತಕ್ಕಂಥ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಇವತ್ತು 24ನೇ ತಾರೀಕು ನಮ್ಮ ರೈತ ನಾಯಕ, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಅಂತ 2008ರಲ್ಲಿ ಮುಖ್ಯಮಂತ್ರಿ ಆದಾಗ ನಮ್ಮ ಕುಮಾರಣ್ಣವರು ಮಾಡ್ತಕ್ಕಂಥ ಕೊಡುಗೆಗಳಿಗೆ ಇವತ್ತು ಆ ಋಣ ತೀರ್ಸೋದಕ್ಕೆ ಮಂಡ್ಯ ಜಿಲ್ಲೆಯವರು ನಾವು ಇವತ್ತೇನು ರೋಡ್ ಶೋ ಕಾರ್ಯಕ್ರಮಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳು ಇವತ್ತು ಆಗಮಿಸಿದ್ದೀವಿ. ಇವತ್ತು ನಮ್ಮ ರೈತರ ಕಣ್ಮಣಿ, ರೈತರ ಕಣ್ಣೀರನ್ನ ಒರೆಸೋದಕ್ಕೆ ಅವರು ಇವತ್ತು ಅಧಿಕಾರ ಪಡ್ಕೊಂಡ್ ಮಾಡಿಲ್ಲ. ಅಧಿಕಾರ ಸಿಗೋಕ್ಕಿಂತ ಮೊದಲೇ 2006ರಲ್ಲಿ ಮುಖ್ಯಮಂತ್ರಿ ಆದಾಗ ಗ್ರಾಮ ವಾಸ್ತವ್ಯ ಹೂಡಿ ಜನರ ಬಳಿಗೆ ಏನು ಅಧಿಕಾರವನ್ನ ಜನರ ಬಳಿಗೆ ಹೋಗಿ ಅವ್ರ ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ಧೀಮಂತ ನಾಯಕ ಅಂದ್ರೆ ನಮ್ಮ ಕುಮಾರಣ್ಣ, ನಮ್ಮ ಒಂದು ಮುಖ್ಯಮಂತ್ರಿ. ಅದಾದ್ಮೇಲೆ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳೆಯರು ಕೇಳ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಗಂಡಂದಿರು ಪ್ರತಿ ಊರಲ್ಲೂ ಸಾರಾಯಿ ಇದೆ, ಕುಡುಕತನಕ್ಕೆ ಒಳಗಾಗಿ ನಮ್ಮ ಕುಟುಂಬ ಬೀದಿ ಪಾಲಾಯ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸ ಮಾಡ್ಸಕ್ಕೆ ಹಣ ಉಳಿಸ್ತಾ ಇಲ್ಲ ಅಂತ ಕೇಳಿದಂತ ಸಂದರ್ಭದಲ್ಲಿ ಸಾರಾಯಿ ನಿಷೇಧ ಮಾಡಿದ್ರು. ಮತ್ತೆ ಮತ್ತೆ ವಿದ್ಯಾವಂತ ಅವಿದ್ಯಾವಂತ ಯುವಕರು ಲಾಟ್ರಿ ನಿಷೇಧ ಮಾಡಿಸಿದ್ರು. ಯಾಕೆ ಅಂದ್ರೆ ಅವರು ಒಂದು ಬೆಡ್ ದಂಧೆಗೆ ಒಳಗಾಗಿ ಅವರ ಮನೆ ಆರ್ಥಿಕ ಪರಿಸ್ಥಿತಿ ಕುಂಠಿತ ಆಯ್ತದೆ ಅಂತ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ತದನಂತರ 2018ರಲ್ಲಿ ಏನು ಇವತ್ತು ಪ್ರವಾಸ ಮಾಡಿದ ಸಂದರ್ಭದಲ್ಲಿ ರೈತ ಆತ್ಮಹತ್ಯೆ ಅನೇಕ 2000 3000 ನಮ್ಮ ರಾಜ್ಯದಲ್ಲಿ ಆದಂತ ಸಂದರ್ಭದಲ್ಲಿ ಅವರು ಪ್ರಣಾಳಿಕೆಯಲ್ಲಿ ಹೊರಡಿಸಿದ್ರು. 2018 ಚುನಾವಣೆಯಲ್ಲಿ ರೈತರ ಸಂಪೂರ್ಣ ಸಾಲವನ್ನ ಸಂಪೂರ್ಣ ಅಧಿಕಾರ ಜನತಾ ದಳ ಪಕ್ಷಕ್ಕೆ ಅಧಿಕಾರವನ್ನ ಕೊಟ್ರೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಮಾತು ಕೊಟ್ಟಂತೆ ನಡ್ಕೊಂಡು 25,000 ಕೋಟಿ ಸಾಲವನ್ನ ಹತ್ತೇ 10 ತಿಂಗಳಲ್ಲಿ ಒಂದು ವರ್ಷದ ಅವಧಿಯಲ್ಲಿ ನುಡಿದಂತೆ ನಡೆದಂತ ಮುಖ್ಯಮಂತ್ರಿ ಅಂದ್ರೆ ಕುಮಾರಣ್ಣ ಅವರು. ಪ್ರತಿ ಕುಟುಂಬಕ್ಕೆ 2 ಲಕ್ಷ ಮನ್ನಾ ಮಾಡಿದ್ದಾರೆ. ಅವರ ಸೇವೆಯನ್ನ ತೀರಿಸಬೇಕು. ಅವರು.
ಅಂತ ಇವೆಲ್ಲನೂ ಸಮಸ್ಯೆ ಬಗೆಹರಿಸುವಂತ ಗಂಡು ದೇವೇಗೌಡರ ಮನೆ ಬಿಟ್ರೆ ಯಾರಿಗೂ ಆಗಲ್ಲ. ಆದ್ರಿಂದ ನಮ್ಮ ಮಕ್ಕಳುಗಳಲ್ಲಿ ನಮ್ಮ ರೈತ ಬಾಂಧವರು ಹೇಳಿ ಕೇಳ್ಕೊತೀನಿ ಅಂದ್ರೆ, ನಮ್ಮ ಮಂಡ್ಯ ಉಳಿಬೇಕು ಅಂದ್ರೆ KRS ಉಳಿಬೇಕು. ಆದ್ರಿಂದ ತಾವೆಲ್ಲ ಮನಸ್ಸು ಮಾಡಿ ನಮ್ಮ ತಾಯಿಯಂದ್ರು ಎಲ್ಲ ಸೇರಿ ನಮ್ಮ ಕುಮಾರಣ್ಣಂಗೆ ಓಟ್ ಕೊಟ್ಟು ಇವ್ರ ಗೆಲ್ಸಿದ್ರೆ ನಾವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತ ತಮ್ಮಲ್ಲಿ ಕಳ್ಕ.
ಬಂದಿವೆ. ಮಂಡ್ಯದಲ್ಲಿ ಬೆಳೆ ಕಬ್ಬು ಎಲ್ಲ ಒಣಗಿ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ದರಿದ್ರ ಬಂದು ಒಣಗೋಗ್ ಬಂದು ಮಳೆ ಇಲ್ಲ, ಬೆಳೆ ಇಲ್ಲ. ನಾಗಮಂಗಲ ನಾವು ಕುಮಾರಣ್ಣಗೆ 50ರಿಂದ 60 ಸಾವಿರ ಲೀಡ್ ಕೊಡ್ತೀವಿ. ಕುಮಾರಸ್ವಾಮಿಗೆ. ಕಬ್ಬೆಲ್ಲ ಒಣಗಿ ನಿಂತದೆ, ಮಳೆ ಇಲ್ಲ, ಬೆಳೆ. ಚಲೋ ಸ್ವಾಮಿ ಬಂದ್ಮೇಲೆ ಮಂಡ್ಯನೇ ಬರ್ಲಾಗೋದೆ ಎಲ್ಲ ತಮಿಳ್ನಾಡಿಗೆ ರಾತ್ರಿ ನೀರು ಬಿಟ್ಟು ರೈತರಿಗೆಲ್ಲ ಬರೀ ಮೋಸ ಮೋಸ ಆದ್ರೆ ನಾವು ನಾಗಮಂಗಲದಲ್ಲಿ 50ರಿಂದ 60 ಸಾವಿರ ಲೀಡ್ ಕೊಡ್ತೀವಿ ಕುಮಾರಣ್ಣಗೆ.
ಮಂಡ್ಯ ಒಣಗಿ ನನ್ನ ಹೆಸರು DM Poorni ಅಂತ, ಜೈಪುರ ಮಾಳೆ ತಾಲೂಕು ಜೈಪುರ. ಏ ನಾಲ್ಗೆ ಇಲ್ಲದ ನಾಲ್ಕು ಮಗದ ಚೆಲುವರಾಯ ಸ್ವಾಮಿ, ನೀನ್ ತಾಕತ್ತಿದ್ರೆ ನಿನ್ ಜನ ತಂದು ನಿಲ್ಸ್ಬೇಕಾಯ್ತು ಕಣ. ಇಲ್ಲಿ ಮಂಡ್ಯದಲ್ಲಿ ಮಂಡ್ಯದ ಮಕ್ಕಳು ಎಂತ ತೋರ್ತಿದ್ದೋ. ನೀನು ಸರ್ಕಾರ ಬಂದು 11 ತಿಂಗಳಾದ್ರು ರೈತರು 5 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡಕ್ಕಾಗಲ್ಲ ನಿನ್ ಯೋಗ್ಯತೆಗೆ. ನಿನ್ಗೆ ಯಾಕೋ ಮಂಡ್ಯದ ಎಲೆಕ್ಷನ್ ಬೇಕು ನಿನ್ಗೆ? ಹೋಗಿ ಮನೆ ಸೇರ್ಕೊಳ್ಳೋ, ನಿನ್ ಗಂಡ ಹೆಂಡತಿ ಮಕ್ಕಳೆಲ್ಲ ಮನೆ ಸೇರೋ. 5 ರೂಪಾಯಿ ಪ್ರೋತ್ಸಾಹ ಬೇಗ ಬಿಡುಗಡೆ ಮಾಡಿ ತಾಕತ್ತಿದ್ರಲ್ಲಿ ಶಿವರಾಜ ಸ್ವಾಮಿ.
ಇರಿ ಇರಿ.
ಹೆಸರು, ಯಾವ ಊರು?
ಅಂತ ನಾವು ಜೆಡಿಎಸ್ ಸಕ್ರಿಯ ಕಾರ್ಯಕರ್ತರು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಚೆಲುವರಾಯ ಸ್ವಾಮಿ ಅಂತ ಕಳ್ಳ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾರು ಇಲ್ಲ. ನಮ್ಮ ದೇಶದಲ್ಲಿ ಚೆಲುವರಾಯ ಸ್ವಾಮಿ ಅಂತ ಮೋಸಗಾರ, ನಮ್ಮ ಜನನ ಮೋಸ ಮಾಡಿ, ಜನನ ಬಯಲಾಟವಾಗಿ ಮಾಡಿ, ಜನಕ್ಕೆ ತಪ್ಪು ಸಂದೇಶ ನೀಡ್ತಾರೆ. ಅವ್ರು ಸರಿಯಾಗಿ ಪಾಠ ಕಲಿಸ್ಬೇಕು. ಕಾಂಗ್ರೆಸ್ ಸರಿಯಾಗಿ ಪಾಠ ಕಲಿಸ್ಬೇಕು. ಅಷ್ಟೇ.
ದೇಶಕ್ಕೆ ಮೋದಿ, ಮಂಡ್ಯ ಕುಮಾರಣ್ಣ ಬರ್ಬೇಕಣ್ಣ. 70 ಅಡಿ ನೀರಿದ್ದಾಗಲೂ ಅಣ್ಣ, ಎಲ್ಲ ಬೇರೆ ಸರ್ಕಾರಗಳು ನೀರು ಬಿಟ್ಟಿದ್ದಾವೆ, ನಾಲೆಗೆ ನೀರು ಹರಿಸಿದಾವೆ, ವಿಶ್ವೇಶ್ವರಯ್ಯ ನಾಲೆಗೆ. ಆದ್ರೆ 90 ಅಡಿ ಇದ್ರೂ ನೀರು ಹರಿಸ್ತಾ ಇಲ್ಲ, ರೈತರಿಗೆ ಅನ್ಯಾಯ ಮಾಡ್ತಾರಂತ ಕಾಂಗ್ರೆಸ್ ಸರ್ಕಾರ ಅಣ್ಣ. ಹಂಗಾಗಿ ಮೋದಿ ಸರ್ಕಾರ, NDA ಮೈತ್ರಿ ಸರ್ಕಾರ ಬರ್ಲೇಬೇಕಣ್ಣ. ಮಂಡ್ಯ ಕುಮಾರಣ್ಣ ಬರ್ಲೇಬೇಕು, ದೇಶಕ್ಕೆ ಮೋದಿ ಬರ್ಲೇಬೇಕಣ್ಣ.
ಕುಮಾರಣ್ಣರವರು ಗೆಲ್ಬೇಕು.
ಕಾರಣ?
ಕುಮಾರಣ್ಣವ್ರು ಗೆದ್ರೆ ನಮ್ಮ ದೇಶಕ್ಕೆ ಹಿತಾಸಕ್ತಿ ಬರ್ತದೆ.
ರೈತರಿಗೇನು ಉಪಯೋಗ?
ರೈತರಿಗೆ ಕೃಷಿ ಮಂತ್ರಿ ಆದ ದಶೆಯಲ್ಲಿ ಕೃಷಿ ಎಲ್ಲಾ ಉತ್ಪನ್ನಗಳು ರೈತರಿಗೆ ಸಲಕರಣೆಗಳು ಸಿಗುತ್ತವೆ. ಮತ್ತೆ.